Hello pet parents, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀರಾ ನಿಮ್ಮ ಪೆಟ್ಸ್ ಜೊತೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ತಮಗೆಲ್ರಿಗೂ ತುಂಬ ದಿನ ಆದಮೇಲೆ ಒಂದು ಒಳ್ಳೆ ವಿಡಿಯೋದಲ್ಲಿ ಬಂದಿದ್ದೀನಿ. ರುದ್ರ ಸೀರೀಸ್ ಕಂಟಿನ್ಯೂ ಆಗ್ತಾ ಇದೆ. ರುದ್ರನಿಗೆ ನಾನು ಥ್ರೆಡ್ಮಿಲ್ ವಾಕಿಂಗ್ ಮಾಡಿಸೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ನಿಮ್ಮನೇಲಿ ಯಾರಿಗಾದರೂ ಥ್ರೆಡ್ಮಿಲ್ ಇದೆ, ಅದನ್ನು ಪೆಟ್ಸ್ಗೆ ಯೂಸ್ ಮಾಡಬೇಕು ಅನ್ನೋಂಗಿದ್ರೆ ಪ್ರೊಸೆಸ್ನ ಫಾಲೋ ಮಾಡಿ, ಡೆಫಿನೆಟಾಗಿ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಏನು ವಿಷಯಗಳನ್ನ ಹೇಳ್ಕೊಟ್ಟಿದ್ದೀನೋ ಮುಂಚೆ, ವೀಡಿಯೋಗಿಂತ ಮುಂಚೆ ಮಾತಾಡಿರೋ ವಿಷಯ ಆಗಿರ್ಬೋದು, ವೀಡಿಯೋದಲ್ಲಿ ಮಾತಾಡಿರೋ ವಿಷಯ ಆಗಿರ್ಬೋದು, ನಿಮಗೆಲ್ಲವೂ ಭಾಳ ಇಂಪಾರ್ಟೆಂಟ್. ಸೊ ಎಂಡ್ ತನಕ ವೀಡಿಯೋ ನೋಡಿ, ನಿಮಗೆ ನಿಮ್ಮ ಪೆಟ್ಸ್ಗೆ ಆರಾಮಾಗಿ ಥ್ರೆಡ್ಮಿಲ್ ಮೇಲೆ ವಾಕ್ ಮಾಡ್ಸೋಕ್ಕಾಗತ್ತೆ. ವಿಡಿಯೋ ನೋಡೋಣ ಬನ್ನಿ, ಹೇಗೆ ನಾವು ಥ್ರೆಡ್ಮಿಲ್ ಮೇಲೆ ವಾಕಿಂಗ್ನ ಕಲಿಸ್ಕೊಡ್ಬೇಕು ಅಂತ.
ಹಾಯ್ ಹಲೋ ಪೆಟ್ ಪೇರೆಂಟ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ರುದ್ರದು ಇನ್ನೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ರುದ್ರಗೋಸ್ಕರ ಪೇರೆಂಟ್ಸ್ ಥ್ರೆಡ್ಮಿಲ್ನ ಅಸೆಂಬಲ್ ಮಾಡಿಸಿದ್ದಾರೆ. ಸೊ ಯಾಕೆ ಥ್ರೆಡ್ಮಿಲ್ ಅಂತ ಕೇಳಿದ್ರೆ, ಥ್ರೆಡ್ಮಿಲ್ ಮೇಲೆ ಹೆಂಗ್ ವಾಕ್ ಮಾಡಿಸ್ಬೇಕು, ಥ್ರೆಡ್ಮಿಲ್ ಮೇಲೆ ವಾಕ್ ಮಾಡಿಸ್ಬೇಕಾದ್ರೆ ಏನೆಲ್ಲ ಕ್ರೈಟೀರಿಯಾ ಇದೆ, ಅದನ್ನೆಲ್ಲ ನೀವೇನೇನು ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಸೊ ರುದ್ರನಿಗೆ ಯಾಕೆ ಥ್ರೆಡ್ಮಿಲ್ ಅಂತ ನೀವು ಕೇಳೋದಾದ್ರೆ, ರುದ್ರ ಬಂದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಹೈಪರ್ ಆಕ್ಟಿವ್ ಕಿಡ್. ನೀವು ನೋಡಿ, ದಿನಕ್ಕೆ ನನಗೆ ಗೊತ್ತಿರೋ ಹಾಗೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ತರ ಒಂದು ಮೂರ್ನಾಲ್ಕು ವಾಕ್ ಆದ್ರೂ ಮಾಡ್ತಾರೆ. ಅಷ್ಟು ಮಾಡಿದ್ರು ಅವನು ಈ ಫರ್ನಿಚರ್ ಕಚ್ಚಾಕಿರೋದು, ಡೋರ್ ಕಚ್ಚಾಕಿರೋದು, ಸೋಫಾದಲ್ಲಿ ಒಂದ್ರಲ್ಲೂ ಬೆಡ್ ಇಲ್ಲ, ಸೊ ಎಲ್ಲ ಕಚ್ಚಾಕೋದು, ಈ ತರ ಕೆಲಸ ಇದೆ. ಮತ್ತೆ ಅಗ್ರೆಷನ್ ನಾವು ತಡಿಬೇಕು. ಸೊ ಅಗ್ರೆಷನ್ ತಡಿಬೇಕು ಅಂದ್ರೆ ನಮಗೆ ಆ ಒಂದು ಎಕ್ಸೆಸ್ ಆಫ್ ಎನರ್ಜಿನ ಡ್ರೈನ್ ಮಾಡೋದು ಬಹಳ ಬಹಳ ಇಂಪಾರ್ಟೆಂಟ್. ಸೊ ಹಂಗಾಗಿ ಪೇರೆಂಟ್ಸ್ ಹೇಳಿದ್ವಿ, ಅವರು ಗಮನ ಕೊಟ್ಟು ಥ್ರೆಡ್ಮಿಲ್ನ ತರಿಸಿ ಅಸೆಂಬಲ್ ಮಾಡಿದ್ದಾರೆ. ಸೊ ಇವನಿಗೆ ಥ್ರೆಡ್ಮಿಲ್ ಮಾಡಿಸೋದ್ರಿಂದ, ಮೋಸ್ಟ್ಲಿ ಥ್ರೆಡ್ಮಿಲ್ ಬರೀ ಥ್ರೆಡ್ಮಿಲ್ ಮಾಡಿಸೋದ್ರಿಂದ ಒಂದು ಎನರ್ಜಿ ಡ್ರೈನ್ ಆಗಲ್ಲ. ನನ್ನ ನಾಲೆಜ್ ಪ್ರಕಾರ ಇವನಿಗೆ ವೆಯ್ಟ್ ಹಾಕಿ ನಾನು ಥ್ರೆಡ್ಮಿಲ್ ಮೇಲೆ ವಾಕ್ ಮಾಡಿಸ್ಬೇಕಾಗುತ್ತೆ. ವೆಯ್ಟ್ ಅಂದರೆ ಬಾಡಿ ಮೇಲೆ ವೆಯ್ಟ್ ಹಾಕಿ ಒಂದು ಅಟ್ಲೀಸ್ಟ್ ಒಂದು ಟೂ ಕೆ ಜಿಸ್ ಅಷ್ಟಾದ್ರೂ ವೆಯ್ಟ್ ಹಾಕಿ ಮಾಡಿಸ್ಬೇಕಾಗತ್ತೆ. ನಾವು ನಾರ್ಮಲಾಗಿ ಶುರು ಮಾಡೋಣ, ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತ. ಸೊ ಥ್ರೆಡ್ಮಿಲ್ ತಂದಮೇಲೆ ನೀವು ಅಕಸ್ಮಾತ್ ನಿಮ್ಮಲ್ಲಿ ಥ್ರೆಡ್ಮಿಲ್ ಇತ್ತು ಅಂದರೆ ಟ್ರೈನ್ ಮಾಡೋಕ್ಕಿಂತ ಮುಂಚೆ ನೋ ನೋ ನಿಮ್ಮಲ್ಲಿ ಏನಾದರೂ ಥ್ರೆಡ್ಮಿಲ್ ಇತ್ತು ಅಂದರೆ ಒಂದೇ ಸಲ ಕರ್ಕೊಂಡೋಗಿ ನಿಲ್ಲಿಸ್ಬಿಟ್ರೆ ಯಾವುದೇ ಕಾರಣಕ್ಕೂ ಪೆಟ್ಸು ಥ್ರೆಡ್ಮಿಲ್ ಮೇಲೆ ವಾಕ್ ಮಾಡೋದಿಲ್ಲ. ಸೊ ಥ್ರೆಡ್ಮಿಲ್ ಮೇಲೆ ವಾಕ್ ಮಾಡಿಸ್ಬೇಕು ಅಂದರೆ ಭಾಳ ಇಂಪಾರ್ಟೆಂಟ್ ಸ್ಟೆಪ್ಸು. ಅದ್ರ ಮೇಲೆ ಅದಕ್ಕೆ ಭಯ ಹೋಗಬೇಕು. ಆಮೇಲೆ ಆ ಥ್ರೆಡ್ಮಿಲ್ ನಂದು ಅಥವಾ ನನ್ನ ಜೊತೆಗಿರೋವಂಥದ್ದು ಅಂತ ಪೆಟ್ಗೆ ಅರ್ಥ ಆಗಬೇಕು. ಒಂದ್ಸಲ ಏನಾದರೂ ನಾವು ಅದಕ್ಕೆ ಭಯ ಬಂದ್ಬಿಡ್ತು ಅಂದರೆ ಅದ್ರ ಮೇಲೆ ಹತ್ತೋದಿಲ್ಲ. ಅಕಸ್ಮಾತ್ ಏನಾದರೂ ಕಾಲ್ ಸಿಗಾಕೊಂತು ಅಥವಾ ನೀವೇ ಜಾಸ್ತಿ ಫೋರ್ಸ್ ಮಾಡಿಬಿಟ್ರಿ ಅಂದರೆ ನೆಕ್ಸ್ಟ್ ನೀವು ಏನೇ ಮಾಡಿದ್ರು ಅದನ್ನು ಥ್ರೆಡ್ಮಿಲ್ನ ಅದಕ್ಕೆ ಅರ್ಥ ಮಾಡ್ಸೋಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಆ್ಯಕ್ಚುಲಿ ಥ್ರೆಡ್ಮಿಲ್ನ ಎಂಜಾಯ್ ಮಾಡ್ತಾವೆ ಪೆಟ್ಸು. ಎಂಜಾಯ್ ಮಾಡಬೇಕು ಅಂದರೆ ಅದಕ್ಕೆ ಮೊದಲು ಅರ್ಥ ಆಗಬೇಕು. ಅರ್ಥ ಆಗಂಗೆ ಪೇರೆಂಟ್ಸ್ ಆಗಿ ನಾವು ಮಾಡ್ಕೊಡ್ಬೇಕು. ಥ್ರೆಡ್ಮಿಲ್ ಮೇಲೆ ನೀವು ಇನ್ ಕೇಸ್ ನಿಮ್ಮ ಪೆಟ್ಸ್ ಮನೇಲಿ ಯಾವ್ದೋ ಥ್ರೆಡ್ಮಿಲ್ ಇದೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಫಸ್ಟ್ಗೆ ಕರ್ಕೊಂಡು ಹೋಗ್ಬಿಟ್ಟು ನಿಲ್ಸ್ಬಿಟ್ಟು ಆನ್ ಮಾಡೋ ಆನ್ ಮಾಡೋದನ್ನ ಮಾಡಬೇಡಿ. ಇನ್ ಕೇಸ್ ನಿಮ್ಗೆ ಸಾಧ್ಯವಾಯಿತು ಅಂದ್ರೆ ನೋಡಿ ಈ ತರ ಅದ್ರ ಅಕ್ಕಪಕ್ಕದಲ್ಲಿ ಅದನ್ನ ಓಡಾಡ್ಸಕ್ ಶುರು ಮಾಡಿ, ಅವನೇ ಅದ್ರ ಮೇಲೆ ನಿಮ್ಮ ಪೆಟ್ಸ್ ಅದ್ರ ಮೇಲೆ ಹತ್ತಿ ಓಡಾಡ್ಕೊಂಡ್ ಬರ್ತಾ ಇದ್ರೆ ಅದು ಒಳ್ಳೆ ವಿಷಯ ಆಗುತ್ತೆ ನಿಮಗೆ. ಸಾಧ್ಯವಾದ್ರೆ ಒಂದು ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆ ಊಟದ ಬೌಲ್ನು ಅದ್ರ ಮೇಲೆ ಇಡಕ್ಕೆ ಶುರು ಮಾಡಿ. ಸೊ ಅದಕ್ಕೆ ರಿಲೇಟಿವಿಟಿ ಶುರು ಆಗಲಿ ಪೆಟ್ಸ್ಗೆ.
ನೋಡಿ, ಇದೇ ಬಿಹೇವಿಯರ್ ನಾನು ಹೇಳಿದ್ದು. ಅವ್ನು ನೀವು ಎಷ್ಟೇ ಎನರ್ಜಿ ಡ್ರೈನ್ ಮಾಡಿಸಿದ್ರು, ವಾಕ್ ಮಾಡಿಸಿದ್ರು ಅವ್ನಿಗೆ ಎನರ್ಜಿ ಡ್ರೈನ್ ಆಗೋದಿಲ್ಲ. ಈ ಥರ ಎಲ್ಲ ಬಿಹೇವಿಯರ್ನ ಅವ್ನು ಮಾಡ್ತಾನೆ ಇರ್ತಾನೆ. ಸೊ ಅತಿಯಾದ ಉತ್ಸಾಹ ಏನಾಗುತ್ತೆ ಅಂದರೆ ಕೆಲವು ಸಲ ಅಗ್ರೆಷನ್ಗೂ ಕೂಡ ಕಾರಣ ಆಗ್ಬಿಡುತ್ತೆ. ಸೊ ಹಂಗಾಗಿ ಥ್ರೆಡ್ಮಿಲ್ ನಾನು ಭಾಳ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ತರ್ಸಿ ತರ್ಸಿದ್ರು ಪೇರೆಂಟ್ಸು. ಅವಶ್ಯಕತೆ ಇಲ್ವಾ ಅಂತ ಅನ್ಸುತ್ತೆ, ಯಾಕಂದ್ರೆ ಅವನಿಗೆ ವಾಕಿಂಗ್ ಮಾಡಿಸ್ಲಿಕ್ಕೆ ಅಂತಾನೆ ಇಲ್ಲಿ ಮದನ್ ಅವ್ರು ಇದ್ದಾರೆ. ಸೊ ಹಂಗಾಗಿ ಹಂಗ್ ಹಂಗಾದ್ರೂ ಅವ್ರಿಗೆ ವಾಕಿಂಗಲ್ಲೂ ತುಂಬ ಕಷ್ಟ ಆಗ್ತಾ ಇದೆ. ಹೋಗೋ ಬರೋ ಟೂ ವೀಲರ್ಗಳು, ಸೈಕಲ್, ಬೈಸೈಕಲ್ ಓಡಿಸೋರು ಅವ್ರನ್ನೆಲ್ಲ ಚೇಂಜ್ ಮಾಡೋಕ್ಕೆ ಶುರು ಮಾಡಿದ್ದಾನೆ. ಸೊ ಹಂಗಾಗಿ ಥ್ರೆಡ್ಮಿಲ್ is ಇವಾಗ ನಮಗೆ ಮ್ಯಾಂಡೇಟ್ ಆಗಿದೆ. ಸೊ ಹಂಗಾಗಿ ಥ್ರೆಡ್ಮಿಲ್ ಮೇಲೆ ಶುರು ಮಾಡ್ತಾ ಇದೀವಿ. ಸೊ ಥ್ರೆಡ್ಮಿಲಿಂದ ಥ್ರೆಡ್ಮಿಲ್ ಮಾಡ್ಸೋಕ್ಕಿಂತ ಮುಂಚೆ ಲೀಶ್ ಹಾಕೊಳ್ಳಿ. ಯಾಕೆ ಅಂದರೆ ತೋರಿಸ್ಕೊಡ್ತೀನಿ ನಿಮಗೆ. ನೀವು ಇನ್ ಕೇಸ್ ಥ್ರೆಡ್ಮಿಲ್ ಮೇಲೆ ಟ್ರೈನಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ ಅಂದರೆ, no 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 sit sit here sit here. So treadmill ಮೇಲೆ ಮಾಡಿಸ್ಬೇಕು, ಥ್ರೆಡ್ಮಿಲ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ ಮೊದಲು ಲೀಶ್ ಹಾಕೊಳ್ಳಿ. ಲೀಶ್ ಹಾಕಿ ಅದಕ್ಕೆ ಒಂದು ರೂಟ್ ಎನ್ಕ್ಲೋಜರ್ನ ತೋರಿಸ್ಬೇಕು. ನೀವು ಯಾವ ಕಡೆಗೆ ಹೋಗ್ಬೇಕು ಅದು ಅಂತ ತೋರಿಸ್ಕೊಡ್ಬೇಕು. ಸೊ ಅವಾಗ ಅವ್ನು ಸ್ವಂತ no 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 here sit, yes good boy, yes good boy, wait wait. So treadmill ಮೇಲೆ ಇದ್ದಾನೆ, ಥ್ರೆಡ್ಮಿಲ್ ಮೇಲೆ ಇದ್ರು ಎಸ್ ಒಂದು ರಿವಾರ್ಡ್ ಮಾಡಿದ್ದೀನಿ. ಮತ್ತೆ ಹೊರಗಡೆ ಬಂದ್ವಿ, ಹೊರಗಡೆ ಬಂದ್ವಿ. Rudra Rudra treadmill, yes, wait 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 wait, yes yes. So ನೀವು ಒಂದು ಯಾಕೆ ನೀವು ಟ್ರೀಟ್ನ ಥ್ರೋ ಮಾಡ್ತಾ ಇದೀರಾ ಅಂತ ಕೇಳಿದ್ರೆ, ಸ್ಟಿಲ್ ಅವನಿಗೆ ಇನ್ನೂ ಫುಡ್ ಅಗ್ರೆಷನ್ ಕಂಪ್ಲೀಟ್ ಆಗಿ ಹೋಗಿಲ್ಲ ಅನ್ನೋದು ನನ್ನ ಅಸಂಪ್ಷನ್ನು. ಸೊ ಇನ್ ಕೇಸ್ ನನಗೇನು ಅಂದ್ರೆ ಇಲ್ಲಿಂದ ಒಂದ್ಸಲನಾದ್ರೂ ಅವನು ಅಗ್ರೆಷನ್ ಪಾರ್ಟ್ನ ತೋರಿಸಿದ್ರೆ ಮತ್ತೆ ಪುಲ್ ಬ್ಯಾಕ್ ಮಾಡೋದು ಬಿಹೇವಿಯರ್ನ ತುಂಬಾ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಅವನಿಗೆ ಥ್ರೋನೇ ಮಾಡ್ತಾ ಇದ್ದೀನಿ. ಇಲ್ಲಿ ಹ್ಯಾಂಡ್ ಗ್ಲೌ ಹಾಕೊಂಡ್ರೆ ನನಗೆ ಸ್ವಲ್ಪ ಟ್ರೀಟ್ನ ರಿವಾರ್ಡ್ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನೀವೆಲ್ಲ ಆರಾಮಾಗಿ ಕೈಯಲ್ಲಿ ಕೊಡ್ಬೋದು. ನಾವು ನಾವು yes good boy, wait, no get back get back, yes yes. ಆಮೇಲೆ ಈ ಮಾರ್ಕಿಂಗ್ಸ್ ಥ್ರೆಡ್ಮಿಲ್ ಮೇಲೆಲ್ಲ ನಿಮಗೆ ಈಸಿ ಆಗುತ್ತೆ. ಯಾಕೆ ಹೇಳಿ, ನಿಮಗೆ ಯೂಶುವಲ್ ಆಗಿ ನೆಲಕ್ಕಿಂತನೂ ಸ್ವಲ್ಪ ಹೈ ಪ್ರೊಫೈಲ್ ಇರುತ್ತೆ ಥ್ರೆಡ್ಮಿಲ್. ಸೊ ಹಂಗಾಗಿ ಯೂಶುವಲ್ ಆಗಿ ಮಾರ್ಕ್ ಬೇಗ ಹಾಕ್ಬಿಡುತ್ತೆ. Treadmill, yes, sit, wait wait wait. ಆಮೇಲೆ ಯಾವ ಪೇರೆಂಟ್ಸ್ ಒಂದೇ ದಿನಕ್ಕೆ ಯಾರಾದ್ರೂ ಟ್ರೈನ್ ಮಾಡಕ್ ಹೊರಟಿದ್ದೀರಾ ಅಂದ್ರೆ ಒಂದೇ ದಿನಕ್ಕೆ ಅವನ್ನ ಥ್ರೆಡ್ಮಿಲ್ ಮೇಲೆ ಕೂರಿಸಿ ಥ್ರೆಡ್ಮಿಲ್ ಆನ್ ಮಾಡ್ಬಿಡ್ಬೇಕು ಅಂತ ಗಮನ ಇಟ್ಕೋಬೇಡಿ. ಥ್ರೆಡ್ಮಿಲ್ ಒಂದ್ ಟೂ ಡೇಸ್ ಇದೇ ಸೈ ಈ ಎಕ್ಸಸೈಸ್ನೇ ಮಾಡಿಸ್ಬೇಕು ನೀವು. Treadmill, yes yes good boy. ಈ ಎಕ್ಸಸೈಸ್ನೇ ಮಾಡಿಸಿ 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 ಅವ್ನಿಗೆ ಅದ್ರ ಜೊತೆ ಫೆಮಿಲಿಯರಿಟಿ ಶುರು ಆಗಲಿ. ಫೆಮಿಲಿಯರ್ ಆದ್ಮೇಲೆ ನೀವು ವೈಟ್ ವೈಟ್ ಫೆಮಿಲಿಯರ್ ಆದ್ಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಆನ್ ಮಾಡಬೇಕು. ಇನ್ ಕೇಸ್ ಬಾಡಿ ಹಾರ್ನೆಸ್ ಇತ್ತಂದ್ರೆ ಬಾಡಿ ಹಾರ್ನೆಸ್ ಇಟ್ಕೊಳ್ಳಿ. ಯಾಕೆ ಅಂದ್ರೆ ನೀವು ವಾಕ್ ಮಾಡ್ಸ ಇನ್ ಕೇಸ್ ಮಷಿನ್ ಆನ್ ಮಾಡಿದಾಗ ಅವನು ನಿಮ್ ಪೆಟ್ಸು ಹೊರಗಡೆ ಬರ್ತಾ ಇದೆ ಅಥವಾ Yes, good boy. ಹೊರಗಡೆ ಬರ್ತಾ ಇದೆ, ಅದನ್ನು ಸ್ವಲ್ಪ ನೀವು ಫೋರ್ಸ್ ಮಾಡಿ ಇಟ್ಕೋಬೇಕು ಅಂದಾಗ ಕತ್ತಲ್ಲಿ ಕಾಲರ್ ಇತ್ತು ಅಂದ್ರೆ ಇನ್ ಕೇಸ್ ಚೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನಾನೇನ್ ಹೇಳ್ತೀನಿ ಅಂದ್ರೆ ಕಾಲರ್ಗಿಂತಲೂ ಬಾಡಿ ಹಾರ್ನೆಸ್ ಉಪಯೋಗಿಸಿ, ಅದು ನಿಮ್ಗೆ ಸ್ವಲ್ಪ ಈಸಿ ಆಗುತ್ತೆ. ಬಾಡಿ ಹಾರ್ನೆಸ್ ಅಲ್ಲಿ ಎರಡು ಕಡೆ ಉಕ್ಕಿರೋದ್ರಿಂದ ಸೊ ನೀವು ಈಸಿಯಾಗಿ ಅದನ್ನ ಎರಡು ಕಡೆಗೆ ನೀವು ಟೈ ಮಾಡಬಹುದು. ಅವಾಗ ಈಸಿಯಾಗಿ ನಡೆಯಕ್ಕೆ ಶುರು ಮಾಡುತ್ತೆ. Yes, good boy. No no no, sit there. Treadmill. Yes, sit, wait wait. So ಈ ನೀವು ಒಂದ್ಸಲ ಕರ್ಕೊಂಡೋಗಿ ಅದನ್ನ ಕುರ್ಸಿ ಕುರ್ಸಿ ಮಾರ್ಕ್, ನೋ ರುದ್ರ, ಕುರ್ಸಿ ಕುರ್ಸಿ ಮಾರ್ಕ್ ಮಾಡಿದ್ಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ರಿಪಿಟೇಷನ್ಸ್ ಆದ್ಮೇಲೆ ಸ್ವಲ್ಪ ನಿಧಾನವಾಗಿ ಥ್ರೆಡ್ಮಿಲ್ನ ಸ್ಟಾರ್ಟ್ ಮಾಡ್ಬೋದು. ಇನ್ ಕೇಸ್ ಥ್ರೆಡ್ಮಿಲ್ನ ಸ್ಟಾರ್ಟ್ ಮಾಡಿದಾಗ ನಿಮ್ ಪೆಟ್ಸ್ ಏನಾರ ಭಯ ಪಟ್ಕೊಡ್ತು ಅಂದ್ರೆ, ನಾನು ನಿಮ್ಗೆ ಮುಂಚೆನೆ ಊಟ ಇಡೋದಕ್ಕೆ ಹೇಳ್ದೆ ಅಲ್ವಾ, ಒನ್ ಟೂ ಡೇಸ್ ಅದ್ರ ಮೇಲೆ ಊಟ ಇಟ್ಟು ಮೂರನೇ ದಿನ ಅಥವಾ ನಾಲ್ಕನೇ ದಿನಕ್ಕೆ ಥ್ರೆಡ್ಮಿಲ್ನ ಆನ್ ಮಾಡಿ ಪಕ್ಕದಲ್ಲಿ ಊಟ ಇಡಬೇಕು. ಅಂದ್ರೆ ಥ್ರೆಡ್ಮಿಲ್ ಪಕ್ಕದಲ್ಲಿ ಊಟ ಇಡಬೇಕು, ಥ್ರೆಡ್ಮಿಲ್ನ ಆನ್ ಮಾಡಬೇಕು. ಸೊ ಆ ಮೋಟ್ರ್ ಮೋಟ್ರದ್ದು ಏನು ಸೌಂಡ್ ಇದೆ ಅದಕ್ಕೆ ಪೆಟ್ಟು ಭಯ ಪಡೆದ ಬಿಡಬೇಕು. Good boy. Treadmill. Yes, ನಾವ್ ಇವ್ನಿಗೆ ಎಜಿಲಿಟಿ ಟ್ರೈನಿಂಗ್ ಮಾಡಿದ್ವಲ್ಲ, ಅದೆಲ್ಲ ಇಲ್ಲಿ ಕೆಲಸ ಬರ್ತಾ ಇದೆ. ಸೊ ಅವ್ನಿಗೆ ಈಸಿಯಾಗಿ ಅರ್ಥ ಆಗ್ತಾ ಇದೆ ಮಾರ್ಕಿಂಗ್ಸು. ಸೊ ನಾನು ಇದ್ರ ಮೇಲೆ ಹೋದ್ರೆ ನನಗೆ ರಿವಾರ್ಡ್ ಸಿಗುತ್ತೆ. Treadmill. Yes, sit, stay, stay, stay. No, treadmill. Come here. Yes, good boy. Yes. Come here. Slow ಆಗಿ ಆನ್ ಮಾಡ್ತಾ ಇದ್ದೀನಿ. Yes, good boy. Come here. Yes. Here. From this side, from this side. Yes. ನೋಡಿ, ಸ್ವಲ್ಪ ಸ್ವಲ್ಪನೇ, ತುಂಬಾ ನೀವು ಅವ್ನಿಗೇನು ಫೋರ್ಸ್ ಮಾಡಿ, ನಿಮ್ ಪೆಟ್ಸ್ಗೂ ಅಷ್ಟೇ ಫೋರ್ಸ್ ಮಾಡಿ ಮಾಡ್ಸಕ್ ಹೋದ್ರೆ ಮಾಡೋದಿಲ್ಲ. Come here. Yes, good boy. Yes, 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 good boy. Very good, very good. Come here, come. Yes, here. Yes, ಅಷ್ಟೇ. ಸೊ ಮೂವ್ ಆಗ್ತಾ ಇದೆ ಅವನಿಗೇನು. Yes, good boy. Sit, sit here. So treadmill run ಆಗ್ತಾ ಇದೆ. ಸೊ ಹಂಗೂನು ಅವನು ಮೇಲ್ಗಡೆ ಹೋಗಿ ಬರ್ತಿದ್ದಾನೆ ಅಂದ್ರೆ ಅವನಿಗೆ ಇವನಿಗೆ ಆಲ್ಮೋಸ್ಟ್ ಭಯ ಇಲ್ಲ. Good boy. Yes, come.
Yes yes come here. Yes, good boy. ಸಾಧ್ಯವಾದ್ರೆ ಗೋಡೆ ಪಕ್ಕಕ್ಕೆ ಇಟ್ಕೊಳ್ಳಿ, ಯಾಕೆಂದ್ರೆ ಗೋಡೆ ಪಕ್ಕದಲ್ಲಿ ನೀವು ಥ್ರೆಡ್ಮಿಲ್ನ ಇಟ್ಕೊಂಡಾಗ ಅವ್ರು ಎರಡು ಕಡೆ ಜಾಗ ಸಿಕ್ ಒಂದ್ ಕಡೆ ಜಾಗ ಕ್ಲೋಸ್ ಆಗಿರುತ್ತೆ. ಸೊ ಇನ್ನೊಂದ್ ಕಡೆ ನೀವು ಆರಾಮಾಗಿ ಅವನ್ನ ಕಂಟ್ರೋಲ್ ಮಾಡ್ಬೋದು, ಅಂದ್ರೆ ನಿಮ್ ಪೆಟ್ಸ್ನ ಕಂಟ್ರೋಲ್ ಮಾಡ್ಬೋದು. ಇನ್ ಕೇಸ್ ಜಾಗ ಬಿಟ್ರೆ ನೀವು ಆ ಕಡೆ ಓಡೋಕ್ ಶುರು ಮಾಡುತ್ತೆ, ಆ ಕಡೆ ಈ ಕಡೆ ಓಡ್ ಬರೋಕ್ ಶುರು ಆಗುತ್ತೆ. ಸೊ ಒಂದ್ ಕಡೆ ಕ್ಲೋಸ್ ಇಟ್ಕೊಳ್ಳಿ, ನಿಮ್ಗೆ ಅವಾಗ ಈಸಿ ಆಗುತ್ತೆ ಟ್ರೈನ್ ಮಾಡೋದಕ್ಕೆ. Come here, here, here. Good boy, good boy, come here. Yes yes yes, good boy, yes, good boy. Wait, wait. Come here, come here. Come here. Wait, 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 wait. Good boy, good boy. Yes, good boy. Wait, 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 wait. Yes, yes, good boy, good boy. Yes, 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 good boy. Yes, come here, come here. Yes, good boy, good boy, good boy, good boy. Wait, slow, slow, slow. Yes, slow, slow, Rudra. Slow down, slow down. Wait, wait. Yes, good boy. Yes, good boy. Yes, good boy. Yes, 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 yes. No, no, Rudra. Come here. Yes, good boy. Calm down. Yes. So ಸಾಧಾರಣವಾಗಿ ನೀವು ವಾಕಿಂಗ್ ಮಾಡಿಸ್ಬೇಕು ಅಂತಂದ್ರೆ ಈ ತರ ಪೊಸಿಷನ್ ನಿಂತ್ಕೊಂಡಾಗ ಅವನಿಗೆ ಟ್ರಸ್ಟ್ ಇರುತ್ತೆ, ನೀವು ಅಲ್ಲೇ ಇದೀರಾ ಅನ್ನೋ ಟ್ರಸ್ಟ್ ಇರುತ್ತೆ, ಅಂದ್ರೆ ನಿಮ್ ಪೆಟ್ಸ್ಗೆ ನೀವು ಅಲ್ಲೇ ಇದೀರಾ ಅನ್ನೋ ಟ್ರಸ್ಟ್ ಇರುತ್ತೆ. ಸೊ ಹಂಗಾಗಿ ವಾಕ್ ಮಾಡೋ ಚಾನ್ಸಸ್ ತುಂಬಾ ಜಾಸ್ತಿ. Come here, good boy, good boy. ನೋಡಿ, ಜಸ್ಟ್ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ, ಅವ್ನು ಏನು ಫೋರ್ಸ್ ಮಾಡ್ತಾ ಇಲ್ಲ, ಆರಾಮಾಗಿ ಇಟ್ಕೊಂಡಿದ್ದೀನಿ. ಅವನೇನ್ ಮಾಡ್ತಾನೆ, ನಾನು ಇದೀನಿ ಅನ್ನೋ ಟ್ರಸ್ಟ್ ಮೇಲೆ ಏನ್ ಮಾಡ್ತಾನೆ, ವಾಕ್ ಮಾಡಕ್ ಶುರು ಮಾಡ್ತಾನೆ, ವಾಕ್ ಮಾಡಕ್ ಶುರು ಮಾಡ್ತಾನೆ. ಆರಾಮಾಗಿ ನಡೀತಿದ್ದಾನೆ. ಒಂದೇ ಸಲ ವಿಪರೀತ ರೈಸ್ ಮಾಡಬಾರ್ದು. ಆಮೇಲೆ ಯಾವುದೇ ಕಾರಣಕ್ಕೂ ನೀವು ವಾಕಿಂಗ್ ನ ಮಾಡಿಸ್ತೀರಾ, ಇನ್ ಕೇಸ್ ನಿಮ್ಮ ಮನೇಲಿ treadmill ಇದೆ ಅಂದ್ರೆ ಎರಡು ಕಾಲು ಹಿಂಗೆ ಹಿಂಗೆ ಚೀತಾ ಓಡುತ್ತಲ್ಲ ಆ ಥರ ಓಡೋ ಥರ ಮಾಡಿಸ್ಬಾರ್ದು. ನಾಲ್ಕು ಕಾಲು ಸಪ್ರೇಟ್ ಆಗಿ ಮೂವ್ಮೆಂಟ್ ಆಗ್ಬೇಕು. ಏನ್ ನಾಲ್ಕು ಕಾಲು ಸಪ್ರೇಟ್ ಆಗಿ ಮೂವ್ಮೆಂಟ್ ಆಗ್ತಾ ಇದೆಯಲ್ಲ ಹಂಗಾಗ್ಬೇಕು. ಎರಡು ಕಾಲು ಒಂದೊಂದ್ಸಲ ಮೂವ್ಮೆಂಟ್ ಆಗಕ್ಕೆ ಶುರುವಾದಾಗ ಏನಾಗುತ್ತೆ ಅಂದ್ರೆ ಅದು ಬೇಗ ಸುಸ್ತಾಗುತ್ತೆ, ಮತ್ತೆ ಬೇರೆ ಸಮಸ್ಯೆ ಆಗಕ್ಕೆ ಶುರುವಾಗುತ್ತೆ. ಸೊ ಹಂಗಾಗಿ ನಾಲ್ಕು ಕಾಲು ಸಪ್ರೇಟ್ ಆಗಿ ಮೂವ್ ಆಗ್ಲಿ. ಒಂದ್ ಎರಡೂವರೆ ಮೂರ್ ಕಿಲೋಮೀಟರ್ ಸ್ಪೀಡ್ ಓಕೆ, ಅದ್ರ ಮೇಲೆ ಬೇಡ ಅಂತ ನನ್ನ ಕೇಳೋದಾದ್ರೆ. ಇನ್ಕ್ಲೈನ್ ಇದೆ, ಇನ್ಕ್ಲೈನ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ಇನ್ನೂ ಎನರ್ಜಿ ಬೇಗ ಡ್ರೈನ್ ಆಗಕ್ಕೆ ಶುರುವಾಗುತ್ತೆ.
Good boy. Here. Look here. Yes. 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 Yes, good boy. Rudra, good boy. Good boy. Good boy. Good boy. Yes. Yes. Yes, good boy. Good boy.